ಸರ್ ನಮಸ್ಕಾರ ಸರ್.
ನಮಸ್ತೆ.
ನಾವು ನಿಮ್ಮನ್ನ ನೋಡಿದ್ದು ಇವತ್ತು ಫಸ್ಟ್ ಟೈಮ್ ಆ್ಯಕ್ಚುಲಿ. Raju Talikote sir ನಮ್ಗೆ ತುಂಬ ಪರಿಚಯ ಇದ್ದಾರೆ, ಅಂದರೆ ಸಿನಿಮಾಗಳಲ್ಲಿ ಪ್ರೆಸ್ ಮೀಟ್ಗಳಲ್ಲಿ ನೋಡಿದ್ವಿ.
ಹೌದು,
ಸೊ ನಿಮ್ಮನ್ನ ನೋಡಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು, ನೀವು ಅವ್ರ ಮಗ ಅಂತ.
thank you.
So ನಿಮ್ಗೆ ಎಷ್ಟು ಖುಷಿ ಇದೆ, ಹಾಗೆ ವಿಕ್ಕಿ ಸಿನಿಮಾ ಹೇಗೆ ಸಿಕ್ತು ಅಂತ ನಿಮ್ಗೆ?
ನಂಗೆ ಸಿಕ್ಕಾಪಟ್ಟೆ ಖುಷಿ ಇದೆ, ಅವ್ರ ಮಗ ಅನ್ನೋದೊಂದು ಹೆಮ್ಮೆ ಇದೆ. ಆಮೇಲೆ ಎಲ್ರಿಗೂ ಇದೇ ಫಸ್ಟ್ ಅನ್ಕೋತಾ ಇದ್ದಾರೆ. ನಾನು ಸುಮಾರು ಒಂದು 4-5 ಸಿನಿಮಾ ಮಾಡಿದ್ದೆ, ಜಿಂದಾ, ಜೈ ಕೇಸರಿ ನಂದನ ಹಾಗೂ ಗುರು ಶಿಷ್ಯರು, ಮಾಲ್ತೇಮ್ಮವರ ತರುಣ್ ಸುಧೀರ್ ಅವರ ನಿರ್ಮಾಣದಲ್ಲಿ ಆಗಿರುವಂಥದ್ದು, ಅದರಲ್ಲೂ ಕೂಡ ಮಾಡಿದ್ದೆ.
ಓಕೆ. ಹಾಂ ಸರ್, ಸಿನಿಮಾದಲ್ಲಿ.
ಲಾಸ್ಟ್ ಟೈಮ್ ಇವಾಗ ಚಂದನ್ ಶೆಟ್ಟಿ ಅವರು ಫಸ್ಟ್ ಟೈಮ್ ಹೀರೋ ಆಗಿ ಮಾಡಿದ್ರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ಅದರಲ್ಲಿ ನಿಮ್ಮ ಕ್ಯಾರೆಕ್ಟರ್ ಅಂದರೆ ಪತ್ರಕರ್ತರ ಕ್ಯಾರೆಕ್ಟರ್ ನಾನು ಮಾಡಿದ್ದೆ.
ಓಕೆ ಓಕೆ. ಹಾಂ ಹಾಂ ಹಾಂ.
ಸೊ ಇವಾಗ ಇದೆಲ್ಲ ನೋಡಿಕೊಂಡು ಫಸ್ಟ್ ಟೈಮ್ ನನಗೆ ಹೀರೋ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಅಂದರೆ ಹೀರೋ ಆಗಿ ನನ್ನನ್ನು ಪೂರ್ಣ ಪ್ರಮಾಣದ ನಾಯಕನಾಗಿ ವಿಕ್ಕಿ ಮುಖಾಂತರ ಇಡೀ ಕರ್ನಾಟಕಕ್ಕೆ ಪರಿಚಯ ಮಾಡಿಸ್ತಾ ಇದ್ದಾರೆ. ಈ ಸಿನಿಮಾ ನಂಗೆ ಸಿಕ್ಕಿದ್ದು ತುಂಬ ವಿಶೇಷವಾಗಿ, ಯಾಕಂದರೆ ನಾನು ಅಬ್ಬಯ್ಯನವರ ಸ್ಟುಡಿಯೋಲಿದ್ದೆ. ಡೈರೆಕ್ಟ್ರು, ಪ್ರೊಡ್ಯೂಸರು ಏನೋ ಯಾರನ್ನೋ ಮೀಟ್ ಆಗ್ಬೇಕಂತ ಬಂದಿದ್ರು. ನನಗೆ ಮೀಟ್ ಆದರು, ನೀವು ತಾಳಿಕೋಟೆಯವ್ರ ಮಗ ಅಲ್ವಾ ಸರ್, ನಾವು ಒಂದೆರಡು ಮೂವಿ ನೋಡಿದ್ದೀವಿ ಅಂದರು. ಹೌದ್ರಿ, ಅವ್ರ ಮಗನೇ ಸರ್, ನಾವು ಈ ಥರ ವಿಕ್ಕಿ ಅನ್ನೋ ಸಿನಿಮಾ ಮಾಡ್ತಾಯಿದ್ದೀವಿ ಅಂತ ಅಲ್ಲಿ ಶಾರ್ಟಾಗಿ ಒಂದು ಕತೆ ಹೇಳಿದರು. ಸೊ ನೆಕ್ಸ್ಟ್ ಮೀಟಿಂಗ್ ಮಾಡಿದ್ವಿ, ನನಗೂ ಕತೆ ಇಷ್ಟ ಆಯಿತು. ದೀಪಕ್ ಎಸ್ ಸವನ್ಕರ್ ಅವರು ಫಸ್ಟ್ ಟೈಮ್ ನಿರ್ದೇಶನ ಮಾಡ್ತಾಯಿದ್ರು. ಸೊ ಖುಷಿಯಿಂದ ಈ ಸಿನಿಮಾ ಒಪ್ಕೊಂಡು ಇವಾಗ ರಿಲೀಸ್ ಹಂತಕ್ಕೆ ಬಂದಿದ್ದೀವಿ.
ಸರ್, ತಾವು ರಂಗಭೂಮಿ ಕಲಾವಿದರು.
ಎಸ್
ಸೊ ಸಿನಿಮಾ ಅಂದಾಗ ಅದೊಂದು ಎರಡಕ್ಕೂ ಒಂದು ಸ್ವಲ್ಪ ಡಿಫ್ರೆನ್ಸ್ ಇದ್ದೇ ಇರುತ್ತೆ.
ಎಸ್ ಎಸ್ ಹೌದು,
ಸೊ ಹೆಂಗೆ ಸರ್, ಹೆಂಗೆ ಮ್ಯಾನೇಜ್ ಮಾಡಿದ್ರೆ? ಸರಿಂದ ಏನಾದರೂ ನಿಮಗೆ ಸಜೆಷನ್ ಸಿಗ್ತಾ ಇತ್ತಾ ರಾಜು ಸರಿಂದ?
ಖಂಡಿತ. ಯಾಕಂದರೆ ಸುಮಾರು ನಾನು 15 ವರ್ಷದಿಂದ ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ನಮ್ಮ ತಂದೆಯವರೇ ಕಟ್ಟಿರುವಂಥ ತಾಳಿಕೋಟೆ ಅನ್ನೋ ಡ್ರಾಮಾ ಕಂಪ್ನಿಯಲ್ಲಿ. ಸೊ ಅಲ್ಲಿ ಅವರೆಲ್ಲ ಹೇಳ್ಕೊಟ್ಟಿದ್ರು. ಈ ಕ್ಯಾಮ್ರಾದ ಬಗ್ಗೆ ನಂಗೆ ಗೊತ್ತಿರಲಿಲ್ಲ ಅಷ್ಟು, ಆ್ಯಂಗಲ್ ಆಗಿರ್ಬೋದು ಅಥವಾ ಲೆನ್ಸ್ ಬಗ್ಗೆ ಆಗಿರ್ಬೋದು ನಂಗೆ ಗೊತ್ತಿರಲಿಲ್ಲ. ಅವ್ರು ಈ ಥರ ಲೆನ್ಸ್ ಇರುತ್ತೆ, ಈ ಥರ ಆ್ಯಂಗಲ್ ಇರುತ್ತೆ, ಈ ಥರ ಫ್ರೇಮ್ ಇರುತ್ತೆ, ಅದು ನನಗೆ ಹೆಲ್ಪ್ ಆಯಿತು. ಮತ್ತು ದೀಪಕ್ ಸರು ಸರ ಲೇಟ್ ಆದರೂ ಪರವಾಗಿಲ್ಲ, ಒಂದು 2-3 ಟೇಕ್ ಆದರೂ ಪರವಾಗಿಲ್ಲ ಅಂತ ನನಗೆ ಫ್ರೀಯಾಗಿ ಬಿಟ್ಟು 1 ಡೇ 2 ಡೇ ಎಕ್ಸ್ಟೆಂಡ್ ಮಾಡಿ ನನಗೋಸ್ಕರ ಶಾರ್ಟ್ ಚೆನ್ನಾಗಿ ಬರಲಿ ಅಂತ ಸೊ ಎಲ್ಲರೂ ಹೆಲ್ಪ್ ಮಾಡಿದರು. ತುಂಬ ಖುಷಿ ಆಯಿತು ಈ ಸಿನಿಮಾ ಮಾಡ್ಬೇಕಾದ್ರೆ.
ಓಕೆ ಸರ್, ರಾಜು ಸರ್ ಮುಖಾಮುಖಿಯಾಗಿ ನೀವು ಪಾತ್ರ ಅಭಿನಯಿಸಿದ್ರಂತ ಈಗ ಕೇಳ್ಬಿಟ್ಟು ಡೈರೆಕ್ಟರ್ ಬಾಯಲ್ಲಿ.
ಎಸ್ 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 ಎಸ್
ಸೊ ಎಷ್ಟು ಖುಷಿ ಇದೆ ಹಾಗೆ ಅವರೇ ಎದುರಾಗಿ ನೀವು ಪಾತ್ರ ಮಾಡೋದು ಅಂದ್ರೆ ಸುಮ್ಮನೆ ಅಲ್ಲ, ಅವ್ರೆಂತ ನಟ.
ಹೌದು ಹೌದು.
ಸೊ ಹೇಗೆ ಸರ್ ನೀವು ಹೆಂಗ್ ಮ್ಯಾನೇಜ್ ಮಾಡಿದ್ರಿ?
ಅದು ನಂಗೆ ಕಷ್ಟ ಅನಿಸ್ಲಿಲ್ಲ, ಯಾಕಂದರೆ ಅವ್ರ ಜೀನ್ಸೇ ನನ್ನ ಹತ್ರ ಇರೋದ್ರಿಂದ ಒಂದನೇದ್ದು.
ಹೌದೌದು.
ಎರಡನೇದು, ಸುಮಾರು ವರ್ಷಗಳಿಂದ ರಂಗಭೂಮಿಯಲ್ಲಿ ಜೊತೆಗೆ ಮಾಡ್ತಾಯಿದ್ವಿ. ಅದು ಅವರು ಕಾಮಿಕ್ ಆಗಿರ್ತಿದ್ರು, ನಾನು ಹೀರೋ ಆಗಿರ್ತಿದ್ದೆ. ಕೆಲವೊಂದು ಡ್ರಾಮಾದಲ್ಲಿ ವಿಲನ್ ಆಗಿರ್ತಿದ್ದೆ, ಇನ್ನೊಂದು ಕೆಲವು ಡ್ರಾಮಾದಲ್ಲಿ ಅವರು ವಿಲನ್ ಆಗಿರ್ತಿದ್ರು, ನಾನು ಹೀರೋ ಆಗಿರ್ತಿದ್ದೆ. ಸೊ ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗಿತ್ತು. ಇಲ್ಲಿ ಬಂದಮೇಲೆ ಇನ್ನೂ ಖುಷಿ ಆಯಿತು, ಯಾಕಂದರೆ ಡ್ರಾಮಾದಲ್ಲಿ ನಾವು ಮಾಡ್ತಿದ್ವಿ ಪ್ರತಿನಿತ್ಯ. ಈ ಸಿನಿಮಾದಲ್ಲಿ ಇದೊಂದು ಇತಿಹಾಸ ಯಾವಾಗಲೂ ಇದ್ದೇ ಇರುತ್ತೆ. ಡ್ರಾಮಾ ಸುಮ್ಮನೆ ನೋಡ್ತಾರೆ ಹೋಗ್ತಾರೆ, ಬಟ್ ಇದು ಸಿನಿಮಾ ಇತಿಹಾಸ ಉಳಿಯುತ್ತೆ. ತಂದೆ ಮಗ ಅದರಲ್ಲೇನೋ ಆ ಥರ ರಿಲೇಷನ್ ಇಲ್ಲ, ಬಟ್ ಅವರೊಂದು ಕಾಮಿಕ್ ರೋಲು, ನಾನು ಹೀರೋ ರೋಲು. ಬಟ್ ತಂದೆ ಜೊತೆ ಮಾಡಿದಾಗ ತುಂಬ ಖುಷಿ ಆಯಿತು ನಿಜವಾಗ್ಲೂ.
ಓಕೆ
ತಂದೆ ಮಗನ ಕಾಂಬಿನೇಷನ್ ಮಾಡಿಸಿದಂಥ ದೀಪಕ್ ನಿರ್ದೇಶಕರಿಗೂ ರಿಯಲಿ thanks ಹೇಳಕ್ಕೆ ಇಷ್ಟಪಡ್ತೇನೆ.
ಓಕೆ ಸರ್, ನಿಮ್ಗೆ ಸಿನಿಮಾ ಬಂದು ಈ ಥರ ಇದೆ ಅಂತ ಮಾಡಬೇಕು ಅಂದಾಗ ಕತೆ ಏನಾದರೂ ಇಷ್ಟಪಟ್ಟು ಒಪ್ಕೊಂಡಿದ್ದ, ಇಲ್ಲ ನಿಮ್ಮ ಒಂದು ಫಸ್ಟ್ ಟೈಮ್ ಏನೋ ಹೀರೋ ಆಗಿ ಇಂಟ್ರೊಡ್ಯೂಸ್ ಆಗ್ತಾ ಇದ್ದೀನಿ ಮಾಡೋಣ ಅಂತ ಮಾಡ್ತಾ ಇರೋದಾ, ಹೇಗೆ ಸರ್?
ನೋ ನೋ, ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಫಸ್ಟ್ ಟೈಮ್ ಇಂಟ್ರೊಡಕ್ಷನ್ ಮಾಡ್ತಾಯಿದ್ರೆ ನಾನು ಈ ಹಿಂದೆ ಜೈ ಕೇಸರಿ ನಂದನದಲ್ಲಿ ಸೆಕೆಂಡ್ ಹೀರೋ ಆಗಿ ಮಾಡಿದ್ದೆ. ಬಟ್ ನಾನು ಈ ಸಿನಿಮಾ ಮಾಡ್ಬೇಕು ಕಾರಣ ಅಂದರೆ ಕತೆ.
ಓಕೆ,
ಅವ್ರ ಕತೆ ಹೇಳಿದರು, ಸರ್ ಇದರಲ್ಲಿ ಸಾಂಗ್ ಅಂತ ಕೇಳಿದೆ. ಸಾಂಗ್ ಇಲ್ಲ ಸರ್. ನಿಮ್ಗೆ ಕೇಳಿದ್ರು ಕತೆಗೆ ಸಾಂಗಿಗೆ ಅವಶ್ಯಕತೆ ಇದೆಯಾ ಅಂತ. ಇಲ್ಲ ಅನಿಸ್ಲಿಲ್ಲ ನನಗೂ, ಯಾಕಂದರೆ ಆ ಕತೆ ಅಷ್ಟು ಇನ್ವಾಲ್ವ್ ಆಗಿ ಕೇಳೋದ್ರಿಂದ ನನಗೆಲ್ಲೂ ಇಷ್ಟ ಸಾಂಗ್ ಬೇಕಂತ ಅನಿಸ್ಲಿಲ್ಲ. Because ಕತೆ ಅಷ್ಟು ಸ್ಟ್ರಾಂಗ್ ಆಗಿರೋದ್ರಿಂದ ಕತೆ ಇಷ್ಟಪಟ್ಟು ಸಿನಿಮಾ ಮಾಡಿದೆ.
ನೀವು ಸಿನಿಮಾ ಒಪ್ಕೊಂಡ್ರಿ. ಸರ್, ಈಗ ನೀವು ಹೇಳ್ದಂಗೆ ಕತೆಗೆ ಸಾಂಗ್ಸ್ ಇಲ್ಲ, ಫೈಟ್ಸ್ ಇಲ್ಲ, ಹೇಗೆ ಸರ್? ನಿಮ್ಗೆ ಏನಾದರೂ ಸರ್ಪ್ರೈಸ್ ಅನ್ನಿಸ್ತಾ, ಇಲ್ಲ ನಿಮಗೂ ಅದು ಸಿನಿಮಾಗೆ ಬೇಕಾಗಿಲ್ಲ ಅಂತ ಏನಾದ್ರು ಅನ್ನಿಸ್ತಾ?
ಇಲ್ಲ, ಫಸ್ಟ್ ಟೈಮ್ ಸರ್ಪ್ರೈಸ್ ಅನ್ನಿಸ್ತು ಏನೇನಿದೆ ಅಂತ ಕೇಳಿದಾಗ, ಸಾಂಗ್ ಇಲ್ಲ ಫೈಟ್ ಇಲ್ಲ ಅಂದಾಗ. ಬಟ್ ಕತೆ ಕೇಳಿ ಕತೆನ ಪೂರ್ತಿಯಾಗಿ ಕಂಪ್ಲೀಟ್ ಆದಮೇಲೂ ನಾನು ಒಂದು 2-3 ಸರಿ ಕೇಳಿದೆ, ಫುಲ್ ಶೂಟ್ ಕಂಪ್ಲೀಟ್ ಆದಮೇಲೆ, ಸರ್ ಯಾಕೆ ನಾವು ಒಂದೆರಡು ಸಾಂಗ್ ಹಾಕಬಾರ್ದು ಅಂತ, ನಿಮ್ಗೆ ಬೇಕು ಅನ್ನಿಸ್ತಾ ಇದೆಯಾ ಅಂತ ಡೈರೆಕ್ಟರ್ ನಂಗೆ ಕೇಳಿದಾಗ ನಂಗೆ ಬೇಕು ಅನ್ನಿಸ್ತಾ ಇಲ್ಲ, ಬಟ್ ಕಮರ್ಷಿಯಲ್ ಆಗಿ ನಾನು ವಿಚಾರ ಮಾಡ್ತೀನಿ, ಬೇಡ ನಿಮ್ಗೆ ಬೇಕು ಅನಿಸಿದ್ರೆ ಹಾಕೋಣ ಅಂದ್ರೆ, ಇಲ್ಲ ಸರ್ ನಂಗೆ ಬೇಕು ಅನ್ನಿಸ್ತಾ ಇಲ್ಲ, ಕಮರ್ಷಿಯಲ್ ಬಿಟ್ಬಿಡಿ, ಎಷ್ಟೋ ಸಿನಿಮಾಗಳಲ್ಲಿ ಸಾಂಗ್ ಇಲ್ಲ, ಎಷ್ಟೋ ಸಿನಿಮಾಗಳಲ್ಲಿ ಫೈಟ್ ಇಲ್ಲ, ಬಟ್ ಈ ಸಿನಿಮಾಗೆ ನಿಮಗೆ ಬೇಕು ಅನಿಸ್ತಾ ಇದೆ ಅಂದ್ರೆ ಪರ್ಸ್ನಲ್ ಆಗಿ ನಂಗೆ ಬೇಕು ಅನ್ನಿಸ್ಲಿಲ್ಲ.
ಹೌದು.
ಸೊ ನಾನು ಖುಷಿ ಖುಷಿಯಾಗಿ ಒಪ್ಕೊಂಡು ಈ ಸಿನಿಮಾ ಮಾಡಿದ್ದೀನಿ.
ಓಕೆ ಸರ್, vikky ಸಿನಿಮಾದಲ್ಲಿ ಏನು ಹೇಳಕ್ ಹೊರಟಿದ್ದೀರಾ ಅಂತ ತಾವು?
ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಹುಡುಗ, ಸೊ ಪ್ರೀತಿಯಿಂದೇ ಬೀಳಬಾರ್ದು, ಅವ್ನಿಗೆ ಏಮ್ ಹತ್ರ ಅವನು ಕಾನ್ಸಂಟ್ರೇಷನ್ ಮಾಡಬೇಕು. ಅದೇ ರೀತಿಯಾಗಿ ಅವನು ಸಿಕ್ಕಾಪಟ್ಟೆ ಒಳ್ಳೆ ಎಜುಕೇಟೆಡ್ ಆಗಿದ್ದರು ಇಂಡಸ್ಟ್ರಿಯಲ್ಲಿ ಏನಾದರೂ ಮಾಡ್ಬೇಕು ಅನ್ನೋದು ಅವನಿಗೊಂದು ಹಠ ಇರುತ್ತೆ, ಛಲ ಇರುತ್ತೆ. ಅದನ್ನು ಯಾವ ರೀತಿ ಮಾಡ್ತಾನೆ, ಅವನು ಯಾವ್ಯಾವ ರೀತಿ ಸ್ಟ್ರಗಲ್ ಅನುಭವಿಸ್ತಾನೆ ಅನ್ನೋದೇ ಈ ಸಿನಿಮಾದಲ್ಲಿ ಕಾಮಿಕ್ ಆಗಿ ತೋರಿಸಿದ್ದೀವಿ. ಸೊ ಒಬ್ಬ ನಟ ಆಗಿರ್ಬೋದು, ಒಬ್ಬ ನಿರ್ದೇಶಕ ಆಗಿರ್ಬೋದು, ಅವ್ನು ಬೆಳಿಬೇಕಂದ್ರೆ ಅವನಿಗೆ ಸುತ್ತಮುತ್ತ ಬರುವಂಥ ತೊಂದರೆ ತಾಪತ್ರಗಳೇನು ಅಂತ ನಾವು ಖಂಡಿತ ನಿಮ್ಗೆ ತೋರಿಸ್ತೀವಿ. ಅದು
ಸರ್, ಅದು ಬಿಟ್ಟು ಇನ್ನೇನಾದರೂ ಮೇಜರ್ ಏನಾದರೂ ಪಾಯಿಂಟ್ ಏನೋ ಇಟ್ಕೊಂಡು ಹೇಳಕ್ ಹೊರಟಿದ್ದೀರಾ ಅಂತ ಆದ್ರೆ ಹಂಗೆ ಕಾಣಿಸುತ್ತೆ.
ಖಂಡಿತ ಖಂಡಿತ ಹೇಳಕ್ ಹೊರಟಿದ್ದೀವಿ.
ಓಕೆ
ಅದನ್ನು ನೀವು ಸಿನಿಮಾಗೆ ಬಂದು ನೋಡಿ, ನಾವೇನು ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ, ಕಷ್ಟಪಡ್ತಾ ಇದ್ದೀವಿ ಅಂತ ನಿಮ್ಗೆ ಅರ್ಥ ಆಗುತ್ತೆ.
ಓಕೆ ಓಕೆ ಸರ್, ಈ ಶೂಟ್ ಎಲ್ಲ ಆಲ್ಮೋಸ್ಟ್ ಚಿಕ್ಕಮಗಳೂರು, ಈ ಕಡೆ ಬೆಂಗಳೂರೆಲ್ಲ ಮಾಡಿದಾಗ ನಿಮಗೆ ಹೇಗೆ ಸರ್ ಮ್ಯಾನೇಜ್ ಎಲ್ಲ ಮಾಡಿದ್ರ?
ಬೆಂಗಳೂರು, ಹೌದು,
ಆ್ಯಕ್ಟಿಂಗ್ ಎಲ್ಲ ಮಾಡಬೇಕಾದ್ರೆ ಎಷ್ಟು ಖುಷಿ ಇತ್ತು ಏನು ಅಂತ?
ತುಂಬ ಖುಷಿ ಇತ್ತು. ಆ್ಯಕ್ಚುಲಿ ನಾನು ನೋಡಿ ಟ್ರೈ ಆದರೆ ಉತ್ತರ ಕರ್ನಾಟಕ ಮಾಡೋಣ, ಇಲ್ಲ ಕತೆಗೆ ಈ ಥರ ಲೊಕೇಶನ್ ಬೇಕಾಗಿದೆ, ಸೊ ನಾವು ಈ ಕಡೆನೇ ಮಾಡ್ತೀವಿ, ನೀವೇ ಎಲ್ಲ ಈ ಕಡೆ ಬರ್ಬೇಕಂದಾಗ ಖುಷಿಯಿಂದ ಬಂದ್ವಿ. ನಾವು ನಮ್ಮ ಊರಲ್ಲಿ ಇರ್ತಿದ್ವಿ ಯಾವಾಗಲೂ, ಈ ಕಡೆ ಚಿಕ್ಕಮಗಳೂರು, ಬೆಂಗಳೂರು ಇವನ್ನೆಲ್ಲ ನಾವು ವಿಶೇಷ ಕಮ್ಮಿ, ಏನೋ ಕೆಲಸ ಇದ್ದರೆ ಮಾತ್ರ ಬರೋದು.
ಹೌದು
ಸೊ ಬಂದು 35-45 ದಿವಸಗಟ್ಟಲೆ ಇಲ್ಲೇ ಇದ್ದು ಶೂಟಿಂಗ್ ಮಾಡಿದ್ವಿ, ತುಂಬ ಖುಷಿಯಾಗಿದೆ. ಸೊ ತಾವು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ಈ vikky ಸಿನಿಮಾ ನೋಡಿ ಹೊಸಬ್ರನ್ನ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತಿದ್ದೀನಿ.
ಸರ್, ಕೊನೆಯದಾಗಿ ಸಿನಿ ಪ್ರೇಕ್ಷಕರು ತುಂಬ ಕಮ್ಮಿ ಆಗಿದ್ದಾರೆ, ಆಗಲೇ ಅಮ್ಮ ಅವರು ಹೇಳ್ತಾ ಇದ್ರು ಇಲ್ಲಿ ತರುಣ್ ಸುಧೀರ್ ತಾಯಿ.
ಎಸ್ ಎಸ್, ಹೌದೌದು.
ಸೊ ಹಾಗೆ ಏನು ಸರ್, ಏನು ಹೇಳ್ತೀರಾ ಅವ್ರಿಗೆ ಪ್ರೇಕ್ಷಕರಿಗೆ ಅಂತ ನಿಮ್ಮ ಸಿನಿಮಾ ಮೂಲಕ?
ಆ್ಯಕ್ಚುಲಿ ನಾನು ಇದ್ರ ಬಗ್ಗೆ ಭಾಳ ಸಲ, ಒಂದು ಸುಮಾರು ಸರಿ ಡಿಸ್ಕಸ್ ಮಾಡಿದ್ದೀನಿ ತಂದೆ ಜೊತೆಗೆ. ಯಾಕಂದರೆ ಇವತ್ತಿಗೂ ನವೀನ್ ಸರ್ ಹೇಳಿದಾಗೆ ನಮ್ಮ ಮೂರು ಜಾತ್ರೆಗಳಲ್ಲೆಲ್ಲ ಸುಮಾರು 8, 10, 15 ಡ್ರಾಮಾ ಕಂಪ್ನಿಗಳು ಹೆವಿ ಕ್ರೌಡಿಂದ ಇರ್ತವೆ.
ಹೌದು
150 ಇಟ್ಟಿರ್ತೀವಿ ಪ್ರೈಸು, ಸೊ ಯಾವುದು ದೊಡ್ಡ ಬಿಗ್ ಸ್ಟಾರ್ ಸಿನಿಮಾಗಳು ಒನ್ ಡೇನೂ ಓಡ್ತಿರಲ್ಲ, ಡ್ರಾಮಾಗಳು ಹೆವಿಯಾಗಿ ಓಡ್ತಾಯಿದ್ವು.
ಹೌದು.
ಸೊ ಅದನ್ನು ನಾವು ವಿಚಾರ ಮಾಡಿಕೊಂಡು ನೋಡೋಣ, ಸಿನಿಮಾ ಮಾಡೋಣ, ಉತ್ತರ ಕರ್ನಾಟಕದಲ್ಲಿ ನಮ್ಗೆ ಇಷ್ಟು ಹೆಸರಿದೆ, ಡ್ರಾಮಾ ನೋಡ್ತಾರೆ, ನಮ್ಮನ್ನು ದುಡ್ಡು ಕೊಟ್ಟು ನೋಡ್ತಾರೆ, ಸೊ ಸಿನಿಮಾ ಮುಖಾಂತರ ಅವ್ರನ್ನ ರಂಜಿಸೋದಕ್ಕೆ ಪ್ರಯತ್ನ ಪಡೋಣ ಅನ್ನೋದೊಂದು ಉದ್ದೇಶ ಬಿಟ್ಟರೆ ಬೇರೆ ಯಾವುದೂ ಇಲ್ಲ.
ಓಕೆ ಸರ್, ಒಳ್ಳೇದಾಗಲಿ ಸರ್ ತಮಗೆ.
Thank you, thank you very much.